ಕರ್ಮಸು ಕೌಶಲಂ. ಬೆಳಗ್ಗೆ ತಿಂಡಿ ಮಾಡಿದ್ದೀರಾ? ಏನ್ ತಿಂಡಿ ಮಾಡಿದಿರಿ? ಓಕೆ. ಹೊಟ್ಟೆ ಗಟ್ಟಿ ಇದ್ರೆ ನಾಲಿಗೆ ಗಟ್ಟಿ ಆಗತ್ತೆ. ಹೊಟ್ಟೆ ಹಸುವಿದ್ದಾಗ ಅಯ್ಯೋ ನನ್ನ ಕೈಲಿ ಆಗಲ್ಲ ಕಣ್ರಿ ಅಂತ ಹೇಳುವಂಗ ಆಗತ್ತೆ ಅಲ್ವಾ? ಸ್ವಲ್ಪ ಹೊಟ್ಟೆ ಗಟ್ಟಿ ಇರಬೇಕು. ಓಕೆ. ಶಂಖ ಮುದ್ರಾ. ಹಾ, ನಾನು ಮಾಡುವ ಪ್ರತಿಯೊಂದು ಯೋಗಿಕ ಕ್ರಿಯೆಗಳನ್ನು ಮನಸ್ಸಿಟ್ಟು ಮಾಡುತ್ತೇನೆ ಅಂತ ಅನ್ಕೋಬೇಕು, ಗೊತ್ತಾಯ್ತಾ? ಮತ್ತೇನ್ ಅನ್ಕೊಬೇಕು ಹೇಳಿದೀನಿ ಮೊನ್ನೆ? ಈ ಶರೀರ ನಾನಲ್ಲ, ಈ ಮನಸ್ಸು ಕೂಡ ನಾನಲ್ಲ, ಗೊತ್ತಾಯ್ತಾ? ಅದನ್ನ ನೆನ್ಪಿಡ್ಬೇಕು. ಆ ಕೈ ಹಿಡ್ಕೊಳ್ಳಿ, ನಾನು ಹೇಳ್ಕೊಡ್ತೀನಿ, ಹೇಳಿ. ಮನೋಬುದ್ಧ್ಯಹಂಕಾರ ಚಿತ್ತಾನಿ ನಾಹಂ ಚಿದಾನಂದ ರೂಪ ಶಿವೋಹಂ ಶಿವೋಹಂ. ಮನೋಬುದ್ಧ್ಯಹಂಕಾರ ಚಿತ್ತಾನಿ ನಾಹಂ ಚಿದಾನಂದ ರೂಪ ಶಿವೋಹಂ ಶಿವೋಹಂ. ಮನೋಬುದ್ಧ್ಯಹಂಕಾರ ಚಿತ್ತಾನಿ ನಾಹಂ ಚಿದಾನಂದ ರೂಪ ಶಿವೋಹಂ ಶಿವೋಹಂ. ಕಣ್ಣು ಮುಚ್ಚಿ ಕೂತಿದ್ದೀರಿ. ನಿಮ್ಮ ಪಾದದಿಂದ ನೆತ್ತಿಯವರೆಗೆ ನೀವೇ ನೋಡ್ಕೊಂಡು ಬನ್ನಿ ಒಳಗಣ್ಣಿನಿಂದ. ನಿಮ್ಮ ಕಲ್ಪನೆಯಲ್ಲಿ ನೀವು ನೋಡ್ಕೊಳ್ಳಿ, ನೀವು ಹೇಗಿದ್ದೀರಿ. ಬೆನ್ನು, ಕತ್ತು.